ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏಕೆಂದರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಬಹುತೇಕ ತಾಲೂಕುಗಳಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಅಂತಕ್ಕಂಥದ್ದು ಏನಿದೆ, ಇದು ಈ ಒಂದು ಮನೆ ಹತ್ರ ಬಂದು ಮಹಿಳೆಯರಿಗೆ ತೊಂದರೆ ಕೊಡೋದು, ಇಲ್ಲ ಕಣಮ್ಮ ನೀವು ಕಟ್ಟಲೇಬೇಕು, ಇಲ್ಲ ನಮ್ಮ ಟೈಮ್ ಇಗ್ನ ಮುಗ್ದೋಗಿದೆ ನೀವು ಕಟ್ಟಲೇಬೇಕು, ಹಂಗೆ ಹಿಂಗಂತ ಪಾಪ ಅವ್ರಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ಹಾಗಾಗಿ ನೋಡಿ, ಇನ್ನು ಕೂಲಿ ಮಾಡ್ತಕ್ಕಂತಹ ನಮ್ಮ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಬಹುತೇಕ ತಾಲೂಕುಗಳಲ್ಲಿ ಕೂಲಿ ಕಾರ್ಮಿಕರು, ರೈತರು ಮತ್ತು ಬೀದಿ ಬದಿ ವ್ಯಾಪಾರಸ್ಥರು, ಇಂಥವರಿಗೆ ಒಂದು ಐವತ್ತು ಲಕ್ಷ, ಒಂದು ಲ ಒಂದು ಐವತ್ತು ಸಾವಿರ, ಒಂದು ಲಕ್ಷ ಥರ ಕೊಟ್ಬಿಟ್ಟು ಐವತ್ತು ಸಾವಿರ ಒಂದು ಲಕ್ಷ ಈ ಥರ ಸಾಲವನ್ನು ಕೊಟ್ಟು ಅವರಿಗೆ ಶೂಲವನ್ನು ಹಾಕುವುದು ಎಷ್ಟು ಸರಿ ಸ್ನೇಹಿತರೆ? ಹಾಂ, ಕೊಡೋದಕ್ಕಿಂತ ಮುಂಚೆ ಇವ್ರಿಗೆ ಏನು ಅಥಾರಿಟಿ ಇದೆ, ಏನಿದೆ, ಒಂದು ಪ್ರಾಪರ್ಟಿ ಏನಿದೆ ಅಂತ ನೋಡಿ ಮಾಡಿಲ್ವ ಕೊಡೋದು. ಹಾಗಾಗಿ ಏನೋ ಕೊಡೋದು ಕೊಟ್ಟು ಬಿಡ್ತಾರೆ, ಆಮೇಲೆ ಬಂದು ಪ್ರಾಣ ಹಿಂಡ್ತಾರೆ. ಇದೆಲ್ಲ ಸರಿ ಇಲ್ಲ. ಯಾಕಂದರೆ ನೋಡಿ, ಈಗಲೇ ಸುಮಾರು ನಮ್ಮ ತಾ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಸುಮಾರು ಜೀವಗಳು ಬಲಿಯಾಗ್ಬಿಟ್ಟಿದ್ದಾವೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸುಸೈಡ್ ಮಾಡ್ಕೊಂಡಿದ್ದಾರೆ ಮತ್ತು ಕೆಲವರು ಊರೇ ಬಿಟ್ಟು ಹೊಂಟೋಗಿದ್ದಾರೆ. ಹಾಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು. ಏಕೆಂದರೆ ನೋಡಿ, ಇದೇ ರೀತಿ ಮುಂದುವರ್ಕೊಂಡಿದ್ರೆ ಇನ್ನೂ ಅನೇಕ ಇನ್ನಷ್ಟು ಕೂಡ ಅಮಾಯಕ ಜೀವಗಳು ಬಲಿಯಾಗ್ತವೆ ಅಂತಕ್ಕಂತಹ ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನೋಡಿ, ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಈ ಒಂದು ಊರನ್ನು ತೊರೆದು, ಗ್ರಾಮವನ್ನು ತೊರೆದು ಹೋಗಿದ್ದಾರೆ. ನೋಡಿ, ಒಂದು ಪುಟ್ಟ ಬಾಲಕ ಹೇಳ್ತಾ ಇದ್ದಾನೆ, ನನ್ನ ತಂದೆ ತಾಯಿ ಸಾಲ ತೀರಿಸ್ಬೇಕಾದ್ರೆ ನಾನು ಒಂದು ಕಿಡ್ನಿನಾರ ಮಾಡಿ ಕಿಡ್ನಿನ ಮಾರಿ ನಾನು ಸಾಲ ತೀರಿಸ್ತೇನೆ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನಿಜವಾಗ್ಲೂ ಇದು ಮನ ಕಲಕುವಂತಹ ಒಂದು ದೃಶ್ಯ ಆಗಿರುತ್ತೆ. ಹಾಗಾಗಿ ತಾವು ರೈತರಾಗಲಿ ಮತ್ತು ಕೂಲಿ ಕಾರ್ಮಿಕರಾಗಲಿ ಮತ್ತು ಮಧ್ಯಮ ವರ್ಗದವರಾಗಲಿ ಮತ್ತು ಬೀದಿ ಬದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವರಾಗಲಿ, ದಯವಿಟ್ಟು ಸಾಲವನ್ನು ಮಾಡೋದಕ್ಕಿಂತ ಮುಂಚೆ ನಾವು ಕೂಡ ನಮ್ಮ ಒಂದು ಆದಾಯ ಏನಿದೆ ಅದಕ್ಕೆ ತಕ್ಕಂಥ ರೀತಿಯಲ್ಲಿ ನಾವು ಸಾಲವನ್ನು ಮಾಡಬೇಕು. ಯಾಕೆಂದರೆ ಅವ್ರು ಕೊಡ್ತಾರೆ ಅಂತ ನಾವು ಸಿಕ್ಕಾಪಟ್ಟೆ ಸಾಲ ಮಾಡೋದಲ್ಲ. ಯಾಕಂದರೆ ಅವ್ರು ಕೊಡೋದು ಕೊಟ್ಟು ಬಿಡ್ತಾರೆ, ಆಮೇಲೆ ನಮ್ಮ ಪ್ರಾಣ ಹಿಂಡ್ತಾರೆ ಅಲ್ವಾ? ಹಾಗಾಗಿ ನಾವು ತಗೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಮತ್ತು ನಮ್ಮ ಸಂಪಾದನೆ ಎಷ್ಟಿದೆ, ಆ ಸಂಪಾದನೆಯಲ್ಲಿ ಒಂದು ಕಾಲು ಭಾಗನಾರು ನಾವು ಸಾಲಕ್ಕೆ ವಿನಿಯೋಗಿಸಿದ್ರೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಅಕಸ್ಮಾತು ಏನಾದರೂ ಅವರು ಆ ಪ್ರಾಪರ್ಟಿ ಅಥಾರಿಟಿ ಏನು ನೋಡದೆ ಒಂದು ಐವತ್ತು ಸಾವಿರನೋ ಒಂದು ಲಕ್ಷನೋ ಎರಡು ಲಕ್ಷನೋ ಕೊಟ್ಬಿಟ್ಟು ಅವರು ಕಟ್ಟೋಕ್ಕೆ ಆಗದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿಲಿ ಅವ್ರಿಗೆ ಮನೆ ಮುಂದೆ ಬಂದು ಗಲಾಟೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈತಕ್ಕಂಥದ್ದು ಮತ್ತು ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಜೀವಕ್ಕೆ ಯಾರು ಹೊಣೆ ಆಗ್ತಾರೆ? ಹಾಂ, ಇನ್ನಷ್ಟು ಕೂಡ ಅಮಾಯಕ ಜೀವಗಳು ಬಲಿಯಾಗ್ತದೆ ಅನ್ನುವಂತಹ ನಿಟ್ಟಿನಲ್ಲಿ ನಾನು ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗಾಗಿ ಈಗಾಗಲೇ ನಮ್ಮ ಚಾಮರಾಜನಗರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶಿಲ್ಪಾ ನಾಗರವರು ಕೂಡ ಒಂದು ಜನವರಿ ಹತ್ತನೇ ತಾರೀಕಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಏನಂತ, ಯಾವುದೇ ಮೈಕ್ರೋ ಫೈನಾನ್ಸ್ ಆಗಲಿ, ಏನೇ ಆಗಲಿ, ಸಂಘ ಸಂಸ್ಥೆಗಳಾಗಲಿ, ಯಾವುದೇ ಆಗಲಿ, ಈ ಒಂದು ಸಾಲ ಏನಾದ್ರು ಅವರಿಗೆ ಮಾನಸಿಕವಾಗಿ ದೈಹಿಕವಾಗಿ ಏನಾದ್ರು ಕಿರುಕುಳ ಕೊಟ್ಟರೆ ಈ ಪೊಲೀಸ್ ಕಂಟ್ರೋಲ್ ರೂಮ್ಗಾಗಲಿ ಮತ್ತು ಜಿಲ್ಲಾಧಿಕಾರಿಗಳ ಒಂದು ಕಚೇರಿಗೆ ತಾವು ಕರೆ ಮಾಡಿ ದೂರನ್ನು ಸಲ್ಲಿಸ್ಬೋದು ಅಂತಕ್ಕಂಥ ಒಂದು ಮಾಹಿತಿನ ಭಾಳ ಅದ್ಭುತವಾಗಿ ಹೇಳಿದ್ದಾರೆ. ಮತ್ತು ಎಲ್ಲ ಕಡೆ ಪ್ರಿಂಟ್ ಆಗಿದೆ ಮತ್ತು ಪಾಂಪ್ಲೆಂಟ್ಸ್ ಎಲ್ಲ ಹೋಗಿದೆ. ಹಾಗಾಗಿ ಎಲ್ಲರೂ ಕೂಡ ನಿರ್ಭಯವಾಗಿ ನಿರ್ಭೀತಿಯಿಂದ ಬದುಕುವಂಥ ಹಕ್ಕನ್ನು ನಾವು ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಲ ಇವತ್ತಿರುತ್ತೆ, ನಾಳೆ ತೀರುತ್ತೆ. ಹಾಗೆ ಒಂದು ಸರಿ ಜೀವ ಹೋದಂಥ ಜೀವ ಮತ್ತೆ ಬರೋದಿಲ್ಲ ಅಲ್ವಾ ಸ್ನೇಹಿತರೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚ ಎಚ್ಚರಿಕೆ ವಹಿಸಿ ಇನ್ನು ಮುಂದಕ್ಕೆ ಮುಗ್ಧ ಅಮಾಯಕ ಜೀವಗಳು ಬಲಿಯಾಗದ ರೀತಿ ನೋಡ್ಕೊಳ್ತಕ್ಕಂಥದ್ದು ಜವಾಬ್ದಾರಿ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.